ಆನೆ ಬರ್ತಾಯಿದೆ ಬಾರೋ ಅಂತ ಕರ್ಕೋರು ಹುಡುಗರೆಲ್ಲ ಹೋದೋ, ಒಂದು 15 ಆಳು.
ಯಾವ ಆನೆ ಅದು?
ಸರ್, ಒಂಟಿ ಆನೆ, ಗಂಡಾನೆ ಅದು. ಎಲ್ಲೋ ಹೋಗಿ ತುಂಬ ದೂರ ಲೇಟಾಗೋಯಿತು. ಒಂದು 7:30 ಟೈಮು, 7:30 ಬೆಳಗಿನ ಜಾವ.
ಸಂಜೆ.
ಬೆಳಗಿನ ಜಾವ.
ಬೆಳಗಿನ ಜಾವ 7:30 ಬರ್ತಾ ಇರ್ತದೆ. ಅದ್ರ ಪಡಗದು ನಾವು ಸುಮ್ಮನೆ ನಿಂತ್ಕೊಳಾರ್ದೇ ಹೋಗಿ ಫೋಟೋ ತೆಗಿಯಕ್ಕೆ ಹೋಗೋದು, ವಿಡಿಯೋ ಮಾಡೋಕ್ಕೋದು, ನಮ್ಮನ್ನೇ ದಾಳಿ ಮಾಡಿಬಿಡ್ತದು. ದಾಳಿ.
ಸರ್, ಊರೊಳಗೆ ಬರ್ತಾಯಿತ್ತದು. ಮಲ್ಲಿಂಗೆರೆ ಬಸಪ್ಪನ ದೇವಸ್ಥಾನ ಅಂತ, ಅಲ್ಲಿಂದ ಊರೊಳಗೆ ಬರ್ತಾಯಿತ್ತದು. ಆ ಊರೊಳಗೆ ಇದ್ದಾಗ ಇತ್ತಿಂದ ಇವರು ಪೇಟೆಗೆ ಹೋಗ್ತಾ ಇದ್ದಾರೆ. ಅಲ್ಲಿ ಮಲ್ಲಿಂಗೆರೆಯಲ್ಲೂ ಹುಡುಗರು ಜಾಸ್ತಿ ಜಾಸ್ತಿ ಇದೆ. ಅವರು ಯಾವಾಗ ಹತ್ತಿಂದ ಇದು ದೇವಸ್ಥಾನದಿಂದ ರೋಡ್ ಅಂತ ಬಿಳೆ ಊರೊಳಗೆ ಬರ್ತಿತ್ತಲ್ಲ ಆನೆ, ಇವ್ರು ಈ ಕಡೆಯಿಂದ ಫೋಟೋ ಗೀಟೋ ಹಿಡಿಯಕ್ಕೆ ಮಾಡಿದ್ದಾರೆ. ಎಲ್ಲಿ ಮನೆಗೊಳ್ತಾವ್ ನಿಂತ್ಕೊಂಡು, ಅಲ್ಲಲ್ಲ, ಮನೆಗೊಳ್ತಾವ್ ನಿಂತ್ಕೊಂಡು ಅಷ್ಟರಲ್ಲಿ ಇದು ಪ್ಲಾಸ್.
ವಿಡಿಯೋ.